ಸುವರ್ಣಸೌಧ ಕಟ್ಟಿ ಯಾವ ಒಂದು ಪುರುಷಾರ್ಥಕ್ಕೆ ನೀವು ಅಧಿವೇಶನ ಮಾಡ್ತೀರಿ ಅನ್ನೋದನ್ನು ಕೇಳಬೇಕಾಗೈತಿ. ಬರೀ ಲಾಡ್ಜಿಂಗ್ ಬಿಲ್, ಹೋಟೆಲ್ ಬಿಲ್ ಸಲುವಾಗಿ ಅದು ಅಧಿವೇಶನ ಆಗೈತಿ. ಮೊದಲಿಗೆ ನಾವು ಅಧಿವೇಶನ ಪ್ರಾರಂಭ ಆಗೋಕ್ಕಿಂತಲೇ ಮೊದಲ 4-5 ದಿವಸ ಇಲ್ಲಿ ಜಿಲ್ಲಾಡಳಿತದ ಮುಂದೆನೇ ಪ್ರತಿಭಟನೆ ಮತ್ತು ಧರಣಿ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಿಮಗೆ ಗೊತ್ತೈತಿ, ಉತ್ತರ ಕರ್ನಾಟಕದೊಳಗೆ ಸುವರ್ಣಸೌಧ ಕಟ್ಟಿ ಅದರದ್ದು ಉಪಯೋಗ ಈ ಭಾಗಕ್ಕೆ ಆಗಂಗಿಲ್ಲ. ಇಲ್ಲಿ ಯಾವ ಯಾವ ಒಂದು ಪುರುಷಾರ್ಥಕ್ಕೆ ನೀವು ಅಧಿವೇಶನ ಮಾಡ್ತೀರಿ ಅನ್ನೋದನ್ನು ಕೇಳಬೇಕಾಗೈತಿ. ಬರೀ ಅದೊಂದು ಸೌಧ ಕಟ್ಟಿ 120 ಕೋಟಿ ರೂಪಾಯಿ ವೇಸ್ಟ್ ಮಾಡಿ ಸೌಧ ಕಟ್ಟಿ ಇಲ್ಲಿ ಬಂದು ಎಲ್ಲ MLAಗಳು ಒಂದು ವಾರದ ಅಧಿವೇಶನ, ತಮ್ಮ ಹಾಜರಾತಿನೂ ಇರುವುದಿಲ್ಲ. ಬರೀ ಲಾಡ್ಜಿಂಗ್ ಬಿಲ್ಲ, ಹೋಟೆಲ್ ಬಿಲ್ ಸಲುವಾಗಿ ಅದು ಅಧಿವೇಶನ ಆಗೈತಿ. ದಯವಿಟ್ಟು ಸರ್ಕಾರಕ್ಕೆ ಕೇಳೋದು ಏನಂತಂದ್ರೆ, ಅರ್ಥಪೂರ್ಣವಾಗಿರ್ತಕ್ಕಂಥ ಅಧಿವೇಶನ ಮಾಡ್ರಿ. UKP ಸಲುವಾಗಿನ 3ರಿಂದ 4 ದಿನ ಚರ್ಚೆ ಇಟ್ಕೋರಿ. ಚರ್ಚೆ ಇಟ್ಕೊಂಡು ಅದ್ರ ಮ್ಯಾಲ ಒಂದು ನಿರ್ಣಯಕ್ಕೆ ಬರ್ರಿ ಅಂತ ಹೇಳ್ಸಿಂದ ನಾವು ಒತ್ತಾಯ ಮಾಡಕ್ಕನೇ ಈಗ ಮಾಡಾಕತ್ತೀವಿ. ಅದಕ್ಕೆ ದಯವಿಟ್ಟು ನೀವು ಅಧಿವೇಶನದೊಳಗೆ ಇದ್ರ ಬದಲು ಒಂದು ನಿರ್ಣಯ ಕೊಡಬೇಕು. ಇರಲಿಲ್ಲ ಅಂದ್ರೆ ನಮ್ಮ ಪ್ರತಿಭಟನೆ ಮುಂದುವರಿತೈತಿ ಅಂತ ಹೇಳ್ಸಿಂದ ಹೇಳ್ತೀವಿ ನಾವು.
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?